ಹರಸಯ್ಯ ಶಂಕರ ಕಲ್ಮೇಶ್ವರ, ಹರಸಯ್ಯ ಶಂಕರ ಕಲ್ಮೇಶ್ವರ, ಸೌಭಾಗ್ಯ ನೀನಿತ್ತು ಕರುಣಾಕರ, ಸೌಭಾಗ್ಯ ನೀನಿತ್ತು ಕರುಣಾಕರ. ಓಂಕಾರ ನಿರಕಾರ ಜಗದೀಶ್ವರ, ನಾಗಾಭರಣ ಪ್ರಿಯ ನಂದೀಶ್ವರ, ಓಂಕಾರ ನಿರಾಕಾರ ಜಗದೀಶ್ವರ. ನಾಗ.
ಇಲ್ಲಿ ಬಹಳ ಪವಾಡಗಳು ನಡೆದಿದೆ. ಇನ್ನೊಂದು ಏನಪ್ಪ ಅಂತಂದ್ರೆ ಉತ್ತರಿ ಮಳೆಯಲ್ಲಿ ಪ್ರಸಾದ ಕಾರ್ಯಕ್ರಮ ನಡೀತದೆ. ನಂತರದಲ್ಲಿ ಯುಗಾದಿ ಯುಗಾದಿ ಪಾಡ್ಯದಂದು ರಥೋತ್ಸವ ಉಚ್ಚಾಯಿ ನಡೀತದೆ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಇನ್ನೊಂದು ಅಮರ್ಜ ನದಿ ತಟದಲ್ಲಿ ಇರುವಂಥ ಇದು ಕಲ್ಮೇಶ್ವರ ದೇವಸ್ಥಾನ. ಇನ್ನೊಂದು ಊರ ಪ್ರಮುಖ ದೇವಸ್ಥಾನ ಅಂದ್ರೆ ಹಿರುಡೇಶ್ವರ ದೇವಸ್ಥಾನ. ಅದು ಹೂವಿನ ತೋಟದಲ್ಲಿ ಇರುವಂಥ ದೇವಸ್ಥಾನ. ಹಿರುಡೇಶ್ವರ ಹಾಗೂ ಕಲ್ಮೇಶ್ವರ ಕೂಡಿ ಯುಗಾದಿ ಪಾಡ್ಯದಂದು ಒಂದು ಉಚ್ಚಾಯಿ, ಆಮೇಲೆ ರಥೋತ್ಸವ ಬಹಳ ವೈ ವೈಭವದಿಂದ ನಡೆದು ಬರ್ತವೆ. ಇನ್ನೊಂದು ಅನೇಕ ರೀತಿಯಲ್ಲಿ ಪವಾಡಗಳು ನಡೆದಿರ್ತಂಥ ಒಂದು ಪ್ರೇಕ್ಷಣಿಕ ಸ್ಥಳವಾಗಿದೆ ಇದು. ಇನ್ನೊಂದು ಬಂದ ಭಕ್ತರಿಗೆ, ಎಲ್ಲ ಭಕ್ತರಿಗೆ ಒಂದು ಸಂತೃಪ್ತಿಯನ್ನು ಪಡಿಸುವಂಥ ಒಂದು ದೇವಸ್ಥಾನ.
ಇದು ಎಷ್ಟು ವರ್ಷದಿಂದ ಅದ ಇದು?
ಸುಮಾರು ಅಂತಂದ್ರೆ ಇದು ಭಾಳ ಒಂದು ಶತ ಶತಮಾನಗಳಿಂದ ಅನ್ಬಹುದು ರೀ. ಯಾಕಂತಂದ್ರೆ ಭಾಳ ಹಿಂದಿನ ಕಾಲದಿಂದಲೂ ಇದು ಉದ್ಭವ ಮೂರ್ತಿ, ಉದ್ಭವ ಲಿಂಗ ಇದು ಪ್ರ ಪ್ರಮುಖವಾಗಿ ಉದ್ಭವ ಲಿಂಗ ರೀ. ಇವಾಗ ಏನಪ್ಪ ಅಂತಂದ್ರೆ ಅಪ್ಡೇಟ್ ಆಗಿ ಪ್ರಮುಖವಾಗಿ ಬೆಳ್ಳಿ ಮೂರ್ತಿ, ಆಮೇಲೆ ಹಿತ್ತಾಳೆ ಮೂರ್ತಿ ಮಾಡಿಕೊಂಡು ನಾವೆಲ್ಲ ಪೂಜಾ ಪುನಸ್ಕಾರಗಳು ಮಾಡ್ಕೊಂಡು ಬಂದಿರ್ತೀವಿ.
ಇಲ್ಲಿ ಜೋಡ್ ಪಲ್ಲಕ್ಕಿ ಆಗ್ತಾವಂತಲ್ಲ, ಅದ್ರದ್ದು ಏನದ ಹಿಂದಿನ ಮಹಿಮೆ?
ವಿಶೇಷವಾಗಿ ಏನಪ್ಪ ಅಂತಂದ್ರೆ ಹಿರುಡೇಶ್ವರ, ಕಲ್ಮೇಶ್ವರ ಯುಗಾದಿ ಪಾಡ್ಯದಂದು ಕಳಸಾರೋಹಣ, ನಂತರ ಐದು ದಿವ್ಸಕ್ಕೆ ಉಚ್ಚಾಯಿ ರೀ. ಎರಡೂ ದೇವ ದೇವರು ಕೂಡಿ ಪಲ್ಲಕ್ಕಿ ಜೊತೆಗೂಡಿ ಉಚ್ಚಾಯಿ ಕಾರ್ಯಕ್ರಮ ಮಾಡ್ತಾರೆ ವಿಶೇಷ.
ರಥೋತ್ಸವ ಯಾವಾಗ ಆಗ್ತದ್ರಿ ಇದು?
ರಥೋತ್ಸವ ಪಂಚಮಿ ದಿವಸ, ಯುಗಾದಿಯಾಗಿ ಐದು ದಿವಸಕ್ಕೆ ಪಂಚಮಿ ದಿವಸ ರಥೋತ್ಸವ, ಎರಡು ಪಲ್ಲಕ್ಕಿ ಕೂಡಿ ರಥೋತ್ಸವ ಕೂಡ ಎಳಿತಾರೆ.
ಹಾಂ.